ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನಾವು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡಿದ್ವಿ. ಇದು ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಕನ್ನಡನ ಓದೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇಂಗ್ಲೀಷ್ ಲೆಟರ್ಸ್ಗಳಲ್ಲಿ ಬರೆದು ಅದನ್ನು ಹೇಗೆ ಪ್ರೊನೌನ್ಸ್ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದೆ. ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಕನ್ನಡ ಕಠಿಣ ಪದಗಳನ್ನ ಹೇಗೆ ಓದೋದು, ಬರೆಯೋದು ಅಂತ ತಿಳ್ಕೊಳ್ಳೋಣ. ಎಲ್ಲರೂ ರೆಡಿ ಇದ್ದೀರಲ್ಲ? ಹೀಗೆ ಕನ್ನಡ ಪದಗಳನ್ನ ಕಲಿತಾ ಕನ್ನಡ ಭಾಷೆಯಲ್ಲಿ ಉತ್ತಮ ಅಂಕಗಳನ್ನ ಗಳಿಸಿ ಅಂತ ಆಶಿಸ್ತೀನಿ. ಮೊದಲನೇದಾಗಿ ಯೋಗ್ಯ ವ್ಯಕ್ತಿ. ಯೋ ಗಾಗೆ ಯಾವತ್ತು, ಯೋಗ್ಯ ಆಯಿತು. ಪುನಃ ವ್ಯಕ್ತಿ, ವಾಗೆ ಯಾವತ್ತು ಮತ್ತು ಕೀ ಬರೆದು ತಾವತ್ತು. ಯೋ ಗ್ಯಾಗೆ GYA, ವ್ಯಾ VYA, ತಿ KTI ತಿ. ನಿಮಗೆ ಒತ್ತಕ್ಷರ ಪದಗಳಿಗೆ ಇಂಗ್ಲೀಷ್ ಲೆಟರ್ಸ್ನ ಹೇಗೆ ಬರೆಯೋದು ಅಂತ ಗೊತ್ತಾಗಲಿಲ್ಲ ಅಂದರೆ ಈಗ ನಾನು ಹೇಳ್ಕೊಡ್ತೀನಿ. ಗ್ಯಾ ಬರಿಬೇಕು. ಈಗ ಗ್ಯಾ ಅಕ್ಷರಕ್ಕೆ ಯಾವೆಲ್ಲ ಲೆಟರ್ಸ್ ಬರಿಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ. ಸೊ ಅದನ್ನು ಬಿಡಿಸಿ ಬರೆಯೋಣ. ಗ ಪ್ಲಸ್ ಯ ಪ್ಲಸ್ ಆ, ಈ ಮೂರು ಅಕ್ಷರಗಳು ಸೇರಿ ಗ್ಯಾ ಅಕ್ಷರ ಆಗಿದೆ. ಗ್ಯಾ ಅನ್ನೋ ಒತ್ತಕ್ಷರ ಆಗಿದೆ. ಗ್ಗೆ ಅಂದರೆ ಗ ಸೌಂಡ್ಗೆ ಜಿ ಲೆಟರ್, you ಸೌಂಡ್ಗೆ ವೈ ಲೆಟರ್, ಹಾಗೆ ಆಗೆ ಎ. ಸೊ ಗ್ಯಾ ಅಕ್ಷರಕ್ಕೆ GYA ಈ ಮೂರು ಲೆಟರ್ ಸೇರಿ ಗ್ಯಾ ಅಕ್ಷರ ಆಗುತ್ತೆ. ಹಾಗಾಗಿ ನಾವಿಲ್ಲಿ GYAನ ಬರೆದಿದ್ದೀವಿ. ಅದೇ ಥರ ವ್ಯಾ ಅಕ್ಷರಕ್ಕೂ ಇದೇ ಥರ ಬಿಡಿಸಿ ಬರೆದು ಕಲಿತ್ರೆ ಈಸಿ ಆಗುತ್ತೆ. ನೆಕ್ಸ್ಟ್ ಧನ್ಯಾತ್ಮ. ಧ ನ ಇಲ್ಲಿನ ಯಾವತ್ತು ತಾಗೆ ಮಾವತ್ತು ಧನ್ಯಾತ್ಮ. DHA ಧ, NYA ನ್ಯ, ಮ. ಫಸ್ಟ್ ತ ಸೌಂಡ್ ಬರುತ್ತೆ, ಹಾಗಾಗಿ ಟಿ, ಮಾಗೆ MA ಧನ್ಯಾತ್ಮ. ನೆಕ್ಸ್ಟ್ ಯೋಗಶ್ರೀ. ಯೋ ದೀರ್ಘ ಗಾಬರ್ದು ಶ್ರೀ, ಯೋಗಶ್ರೀ. YOGASHRI Yogashree. Next ನವೋತ್ಸಾಹ. ನಾ ಬರ್ದು ಓ ದೀರ್ಘ ತ ಇಲ್ಲಿ ತ ಸ ಹ, ನವೋತ್ಸಾಹ. NAVOTSAHA, Navotsaha. Next ಅತ್ಯಾಪ್ತ. ಆ ಬರ್ದು ತ ಇಲ್ಲಿ ತ ಯಾವತ್ತು ಪಾಗೆ ತಾವತ್ತು, ಅತ್ಯಾಪ್ತ. ATYAPTA, ಅತ್ಯಾಪ್ತ. Next Vidyashree. V the ಇಲ್ಲಿ ದ ಯಾವತ್ತು ಶ್ರೀ, Vidyashree. VIDYA Vidyashree, SHRI, Vidyashree. Next ಸದ್ಭಕ್ತ. ಸಾಬರ್ದು ದಾಬರ್ದು ಭಾವತ್ತು ಕಾಗೆ ತಾವತ್ತು, ಸದ್ಭಕ್ತ. SADBHAKTA, ಸದ್ಭಕ್ತ. ನೆಕ್ಸ್ಟ್ ನಿಷ್ಕಲ್ಮಶ. ನೀ ಬರ್ದು ಶ ಶಾಗೆ ಕಾವತ್ತು ನಿಷ್ಕಾಯ್ತು ಲ್ಮ ಲ ಮಾವತ್ತು ಶ, ನಿಷ್ಕಲ್ಮಶ. NISHKALMASHA, ನಿಷ್ಕಲ್ಮಶ. ನೆಕ್ಸ್ಟ್ ಸಾಷ್ಟಾಂಗ. ಸ ಇಲ್ಲಿ ಸ ಷ್ಟ ಶ ಬರ್ದು ಟಾವತ್ತು ಅನುಸ್ವಾರ ಗ, ಸಾಷ್ಟಾಂಗ. SASHTANGA, ಸಾಷ್ಟಾಂಗ. ನೀವು ಕನ್ನಡ ಪದಗಳನ್ನ ಬರೆಯುವಾಗ ದುಂಡಾಗಿ ಬರೀಬೇಕು, ಅಂದರೆ ರೌಂಡ್ ಶೇಪ್ಲಿ ಅಕ್ಷರಗಳಿರಬೇಕು. ಆಗ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಶ್ರದ್ಧಾ ಭಕ್ತಿ. ಶಾ ಬರ್ದು ರಾವತ್ತು ದಾಗೆ ಧಾವತ್ತು ಭಾ ತಿ ಕಿ ಬರ್ದು ತಾವತ್ತು, ಶ್ರದ್ಧಾ ಭಕ್ತಿ. SHRA ಶ್ರ ಧಾ ಇಲ್ಲಿ ದಾಗೆ ಧಾವತ್ತಿದೆ, ಹಾಗಾಗಿ DDHA ಶ್ರದ್ಧಾ ಭಕ್ತಿ. ಮಹಾಪ್ರಾಣ ಆಗಿರೋದ್ರಿಂದ BHA T KTI ಶ್ರದ್ಧಾ ಭಕ್ತಿ. ನೆಕ್ಸ್ಟ್ ಸ್ಫೂರ್ತಿ. ಸಾಕೊಂಬು ಕೊಂಬಿನಿಳಿಸು ಭಾವತ್ತು ತೀಗೆ ಅರ್ಕಾವತ್ತು ಸ್ಫೂರ್ತಿ, SPOORTI, Spoorthi. Next ದುರ್ಗುಣ, ದಾಕೊಂಬುದು ಗಾಬರ್ದು ಅರ್ಕಾವತ್ತು ಣ, ದುರ್ಗುಣ, DURG. Next ದುರ್ಗುಣ, ದಾಕೊಂಬುದು ಗೂಬರ್ದು ಅರ್ಕಾವತ್ತು ಣ, ದುರ್ಗುಣ, DURGUNA, ದುರ್ಗುಣ. ನೆಕ್ಸ್ಟ್ ಸಂದೇಶ, ಸ ಅನುಸ್ವಾರ the ಏತ್ವದೆ ದೀರ್ಘ ಶ, ಸಂದೇಶ, SANDESHA, ಸಂದೇಶ. ನೆಕ್ಸ್ಟ್ ಜ್ಞಾನ, ಜ್ಞಾ ಬರ್ದು ನ, ಜ್ಞಾನ, GNYA ಜ್ಞ, NA ನ. ನೆಕ್ಸ್ಟ್ ಪರಿಷ್ಕೃತ, ಪರಿಷ್ಕೃತ, PA ಪ RI ರಿ ಷ್ಕೃ, SHKRU ಶ್ಕೃ ತ, ಪರಿಷ್ಕೃತ. ಇವಿಷ್ಟು ಪದಗಳನ್ನ ನಾವಿವತ್ತು ತಿಳ್ಕೊಂಡಿದ್ವಿ. ದಯವಿಟ್ಟು ಬರೆದು ಬರೆದು ಕಲೀರಿ, ಆಗ ಕನ್ನಡ ಬೇಗ ಕಲಿಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.